ಈ ವಾರ bigg boss ಮನೆ.
ಲೈಮ್ ಸೋಡಾ ಇಲ್ಲಿ ಚೆಲ್ತಾ ಇದೆ, ಕ್ಲೀನ್ ಮಾಡ್ತೀನಿ. ಒಂದ್ ಬ್ರೆಡ್ ಜಾಮ್ ಹಾಕೋದಕ್ಕೂ ತೀರಾ ಅತಿರೇಕ ಮಾಡ್ತಾ ಇದ್ದಾರೆ.
ಮೇಡಮ್,
ಗತ್ತೆಲ್ಲ ಕತ್ ಕೆಳಗಡೆ ಇಳಿಸ್ ಮಾಡ್ಬೇಕು.
ಆಯ್ತು, ಬಟ್ಟೆನ ನಾವು ಕೊಡೋದಕ್ಕಾಗಲ್ಲ.
ಮ್ಯಾನೇಜರ್ ಕತ್ತೆ ಮೇಸಕ್ ಬಂದಿದ್ದೀರ ಇಲ್ಲ? ತಲೆ ತುಂಬಾ ಮಣ್ಣು ತುಂಬಿಕೊಂಡ್ರೆ ಇಲ್ಲಿರೋದು ಏನು ಮಾಡಕ್ಕಾಗಲ್ಲ.
ಓಕೆ
ಮಾಡಕ್ ಕೆಲಸ ಹೇಳ್ತೀರ ಬಂದಿದೀವ ನಾವು ರೆಸಾರ್ಟ್ಗೆ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ.
ಸರ್, ಒಂಚೂರು ಎಂಜಿಲೆಲ್ಲ ಬೀಳ್ತಿದೆ ಸರ್.
ಸ್ವಲ್ಪ ನೋಡು, ಮ್ಯಾನೇಜರ್ ಮೋಕ್ಷಿತ ನೋಡು. ತಲೆ ಹೋಗ್ರಿ ಆಚೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. bigg boss ಮನೆ ಬಿಬಿ ರೆಸ್ಟೋರೆಂಟ್ ಆಗಿ ಪರಿವರ್ತನೆಗೊಂಡಿದೆ. bigg boss ಮತ್ತೆ ಸ್ಪರ್ಧಿಗಳನ್ನ ಎರಡು ತಂಡಗಳಾಗಿ ರಚಿಸಿ ರೆಸ್ಟೋರೆಂಟ್ನಲ್ಲಿ ಕೆಲಸಗಾರರಾಗಿ ಒಂದು ತಂಡವಾದ್ರೆ ಮತ್ತೊಂದು ತಂಡ ರೆಸ್ಟೋರೆಂಟ್ಗೆ ಬರುವ ಗೆಸ್ಟ್ ಅಥವಾ ಕಸ್ಟಮರ್ ಮಾಡಿದ್ದಾರೆ. ಕಳೆದ ವಾರದ ಟಾಸ್ಕ್ನಲ್ಲಿ ಸಪ್ಪೆಯಾಗಿದ್ದಂತ ಮಂಜಣ್ಣ ಈ ವಾರ ಮೋಕ್ಷಿ ಮುಖಕ್ಕೆ ಎಂಜಲು ಸಿಡಿಯುವಂತೆ ಆರ್ಭಟಿಸಿದ್ದಾರೆ. ಧನ್ರಾಜ್ ಕೊಡಲು ಬಂದಂತ ಜ್ಯೂಸ್ ಗ್ಲಾಸ್ ಒಡೆದು ರಂಪಾಟ ಮಾಡಿದ್ದಾರೆ. ಗ್ಲಾಸ್ ಒಡೆದಿದ್ದಕ್ಕೆ ಪಂಚಾಯಿತಿಯಲ್ಲಿ ಮಂಜನಿಗೆ ಸ್ಪೆಷಲ್ ಮಂಗಳಾರತಿ ಅಂತೂ ಇದೆ. ಇನ್ನು ರಜತ್ನ ಕಿರುಕುಳಕ್ಕೆ ಬೇಸತ್ತ ಚೈತ್ರ ಈ ವಾರದ ಟಾಸ್ಕ್ ನಲ್ಲಿ ಮತ್ತೆ ರೆಬಲ್ ಆಗಿದ್ದಾರೆ. ಚೈತ್ರ ಮುಂದೆ ರಜತ್ ತಲೆ ತಗ್ಗಿಸಿದ್ದಾರೆ. ಈ ಪ್ರೋಮೋದಲ್ಲಿ ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರು ಕಾಣಿಸಿದ್ದಾರೆ. ಎಲ್ಲರ ಒಂದು ಆಕ್ಟಿವಿಟೀಸ್ ಅನ್ನ ನೋಡಿದ್ವಿ. ಆದ್ರೆ ಹನುಮ ಮಾತ್ರ ಮಿಸ್ಸಿಂಗ್. ಹನುಮನನ್ನ ಪ್ರೋಮೋದಲ್ಲಿ ಕೈ ಬಿಟ್ಟಿದ್ದು ಯಾಕೆ? ಬನ್ನಿ ನೋಡ್ತಾ ಹೋಗೋಣ. ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ವಾರವೂ ಕೂಡ ಹತ್ತಿರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಷ್ಟಾಗುತ್ತೋ ಅಷ್ಟು ಆಟಗಳನ್ನ ಟ್ವಿಸ್ಟ್ ಹಾಕಿ ಮತ್ತೆ ಕಲರ್ಫುಲ್ ಆಗಿ ಜೊತೆಗೆ ಡಿಫ್ರೆಂಟ್ ಆಗಿ ಡಿಸೈನ್ ಮಾಡ್ತಾ ಇದೆ bigg boss. ಹೀಗಾಗಿ bigg boss ಮನೆಯನ್ನ ಬಿಬಿ ರೆಸ್ಟೋರೆಂಟ್ ಆಗಿ ಪರಿವರ್ತನೆ ಮಾಡಿದೆ. ನೋಡ್ತಾ ಇದ್ರೆ ತುಂಬಾ ಆಟ ಮಜವಾಗಿದೆ ಅಂತ ಹೇಳಿ ಕಾಣಿಸ್ತಾ ಇದೆ. ಪ್ರೋಮೋವನ್ನ ಯಾರೆಲ್ಲ ನೋಡಿದ್ದಾರೆ ನೋಡಿ, ಅವರೆಲ್ಲರಿಗೂ ಕೂಡ ಖುಷಿ ಅಂತೂ ಆಗಿರುತ್ತೆ. ಈ ವಾರ ಕಲರ್ಫುಲ್ ಆಗಿ ಏನೋ ಒಂದು ಡಿಸೈನ್ ಮಾಡಿದ್ದಾರೆ bigg boss ತಂಡ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದರಲ್ಲೂ bigg boss ಮನೆಯಲ್ಲಿ ಕಳೆದ ವಾರ ಯಾವೆಲ್ಲ ಸ್ಪರ್ಧಿಗಳು ಸಪ್ಪೆ ಆಗಿದ್ರು, ಚೆನ್ನಾಗಿ ಆಟ ಆಡಿರ್ಲಿಲ್ಲ ನೋಡಿ, ಈ ವಾರ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಚೆನ್ನಾಗಿ ಆಟ ಆಡ್ತಿದ್ದಂಗೆ ಕಾಣಿಸ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಮಂಜು ಸಪ್ಪೆ ಆಗಿದ್ರು. ಪಂಚಾಯಿತಿಯಲ್ಲೂ ಕೂಡ ಕಿಚನ್ ಇಂದ ಮಂಜು ತುಂಬಾ ಹೇಳಿಸ್ಕೊಂಡ್ರು, ಹಂಗಾಡ್ಬೇಕು ಹಿಂಗಾಡ್ಬೇಕು ಅಂತ ಹೇಳಿ ಒಂದಿಷ್ಟು ಸಲಹೆಗಳನ್ನು ಕೂಡ ಪಡೆದ್ರು. ಸೊ ಹೀಗಾಗಿ ಮಂಕಾಗಿದ್ದ ಮಂಜ ಈಗ ಜಬರ್ದಸ್ತ್ ಆಗಿ ಆಟ ಆಡಲು ಈಗ ತೊಡೆ ತಟ್ಟಿ ನಿಂತಂಗೆ ಕಾಣಿಸ್ತಾ ಇದೆ. ನೋಡಿ, ಮೋಕ್ಷಿತಾ ಅವರು ಮ್ಯಾನೇಜರ್ ಆಗಿರ್ತಾರೆ. ಸೊ ಹೀಗಾಗಿ ಮೋಕ್ಷಿತಾಗೆ ಹೆಂಗಂದ್ರೆ ಹಂಗೆ ಹೆದರ್ಸ್ಕೊಂಡಿರೋದು, ಅವಾಜ್ ಹಾಕಿರೋದು, ಮತ್ತೆ ಅವ್ರಿಗೆ ಕಾಟ್ಲೆಯನ್ನ ಕೊಟ್ಟಿರುವಂತದ್ದು, ಮತ್ತೆ ಅವ್ರ ಕಡೆಯಿಂದ ಬಟ್ಟೆ ಒಗೆದು ಕೊಡು ಅಂತ ಹೇಳೋದು, ಮತ್ತೆ ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ ಹೇಳೋದು, ಜೊತೆಗೆ ಏನ್ ಕತ್ತೆ ಕಾಯ್ತಾ ಇದ್ದೀರಾ ನೀವೆಲ್ಲ ಅಂತ ಹೇಳಿ ಅವ್ರಿಗೆ ಮಾತನಾಡಿರುವಂತದ್ದು. ಜೊತೆಗೆ ಒಂದ್ ರೀತಿ ಹೇಳ್ಬೇಕಂತಂದ್ರೆ ಮೋಕ್ಷಿತಾಗೆ ಮತ್ತೆ ಧನ್ರಾಜ್ ಅವ್ರಿಗೆ ಮತ್ತೆ ಇತರೆ ಸದಸ್ಯರಿಗೆಲ್ಲರಿಗೂ ಕೂಡ ತಲೆನೋವು ತರಿಸಿದ್ದಾರೆ ಮಂಜ ಅಂತಂದ್ರೆ ತಪ್ಪಾಗಂಗಿಲ್ಲ. ಮತ್ತೊಂದ್ ಕಡೆ ಮೋಕ್ಷಿ ಹೇಳ್ತಿರ್ತಾಳೆ, ನಿಮ್ಮ ಎಂಜಲು ನನ್ನ ಮುಖಕ್ಕೆ ಸಿಡಿತಾ ಇದೆ, ಸ್ವಲ್ಪ ನೋಡ್ಕೊಂಡು ಮಾತಾಡಿ ಅಂತ ಹೇಳ್ತಾಳೆ. ಆಗ ಮತ್ತಷ್ಟು ರೆಬಲ್ ಆಗಿರುವಂತಹ ಮಂಜ ಸಿಟ್ಟಿಗೇಳ್ತಾರೆ, ಮತ್ತೆ ಇನ್ ಇಲ್ಲದೆ ಇರುವಂತಹ ಆ ಈ ಕೆಲಸಗಳನ್ನು ಕೂಡ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಸೊ ಹೀಗಾಗಿ ಮೋಕ್ಷಿತಾಗೆ ಅವ್ರ ಮುಂದೆ ಮಾತಾಡಕ್ಕೆ ಕೂಡ ಒಂಥರ ಬೇಜಾರಾಗ್ತಾ ಇತ್ತು. ಯಾಕೆಂತಂದ್ರೆ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅವ್ರ ಎಂಜಲು ಅವ್ರಿಗೆ ಮುಖಕ್ಕೆ ಸಿಡಿತಾ ಇದೆ. ನೀವು ನೋಡಿ ಅವ್ರು ಯಾವ ತರ ಮುಖದ ಎಕ್ಸ್ಪ್ರೆಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಇನ್ನೊಂದ್ ಕಡೆ ನೀವು ಧನರಾಜ್ ಅವರನ್ನ ಗಮನಿಸಿ. ಧನರಾಜ್ ಅವರು ಜ್ಯೂಸ್ ಕೊಡಕ್ಕೆ ಮಂಜು ಹತ್ರ ಬರ್ತಾರೆ. ಆಗ ಮಂಜು ಅವರು ಸೈಲೆಂಟ್ ಆಗಿ ಜ್ಯೂಸ್ ತಗೊಂಡ್ ಕುಡಿತಾರೆ ಅಂತ ಅಂದ್ಕೊಂಡ್ರೆ ಜ್ಯೂಸ್ನ ಹೆಂಗಂದ್ರೆ ಹಂಗೆ ಬಿಸಾಕಿ ಗ್ಲಾಸ್ ಅನ್ನ ಒಡೆದು ರಂಪಾಟ ಮಾಡಿರುವಂತ ಮಂಜನಿಗೆ ಇಲ್ಲಿ ತ್ರಿವಿಕ್ರಮ್ ಅವರು ಸಿಟ್ಟಾಗಿ ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ ಹೇಳಿ ಇಬ್ರು ಸೇರಿ ಅಲ್ಲಿ ಪೈಪೋಟಿಗೆ ಬಿದ್ದಿದ್ದಾರೆ. ಮತ್ತೆ ಒಂದಿಷ್ಟು ಇವರಿಬ್ಬರ ನಡುವೆ ಫೈಟ್ ಆಗುತ್ತೆ. ಏನೇನೆಲ್ಲ ಮಾತಾಡಿದ್ರು ಅನ್ನೋದನ್ನ ನಾವು ಬಿಗ್ ಬಾಸ್ ನ ಸಂಚಿಕೆಯಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಅವರಿಬ್ರು ಜಸ್ಟ್ ಅವಾಜ್ ಹಾಕಿರೋದನ್ನ ಮಾತ್ರ ಅಲ್ಲಿ ತೋರಿಸಿರುವಂತದ್ದು, ಅವರಿಬ್ಬರ ಮಾತಿನ ಚಕಮಕಿ ಏನಾಯ್ತು ಅನ್ನೋದು ಗೊತ್ತಾಗಿಲ್ಲ. ಮತ್ತೆ ನಾವು ಇನ್ನೊಂದು ಕಡೆ ತುಂಬಾ ಇಂಟ್ರೆಸ್ಟಿಂಗ್ ಕ್ಯೂರಿಯಾಸಿಟಿ ಅಂತ ಅಂದ್ರೆ ಚೈತ್ರ ಈ ವಾರ ಹೇಗೆ ಆಟ ಆಡ್ತಾರೆ ಅನ್ನೋದು ಕೂಡ ತುಂಬಾ ಗಮನಾರ್ಹ ಆಗಿತ್ತು. ಯಾಕೆಂತಂದ್ರೆ ಪಂಚಾಯಿತಿಯಲ್ಲಿ ಕಿಚ್ಚ ಅವ್ರಿಗೆ ಸರಿಯಾಗಿ ಬೆವರಳಿಸಿದ್ದಾರೆ. ಮತ್ತೆ ರಜತ್ ಅವರು ಇವ್ರಿಗೆ ವೀಕೆಂಡ್ ಅಂದ್ರೆ ಜ್ವರ ಬರುತ್ತೆ ಅಂತ ಹೇಳಿ ಅವ್ರಿಗೆ ಕೀಟ್ಲೆ ಮಾಡಿರೋದು ಇದೆಲ್ಲವೂ ಕೂಡ ಬೇಜಾರಾಗಿತ್ತು. ಮತ್ತೆ ಅವರು ನಾನು ಈ ಬಿಗ್ ಬಾಸ್ ನಲ್ಲಿ ಆಟ ಆಡ್ಲಿಕ್ಕೆ ನಾನು ಲಾಯಕ್ಕಿಲ್ಲ, ಮತ್ತೆ ನಮ್ಮಂಥವ್ರಿಗಲ್ಲ ಈ ಪ್ಲೇಸು, ನಾನು ಬರಬಾರ್ದಾಗಿತ್ತು, ನಾನು ಸರಿಯಾದ ಡಿಸಿಷನ್ನ ತೆಗೆದುಕೊಳ್ಳಿಲ್ಲ ಬಿಗ್ ಬಾಸ್ನ ಆಯ್ಕೆಯಲ್ಲಿ ಅಂತ ಹೇಳಿ ಅವ್ರ ಬಗ್ಗೆ ಅವರು ಬೇಜಾರಾಗಿ ಕುಂದಿರುವಂಥದ್ದು ಇತ್ತು. ಮತ್ತೆ ದೇವ್ರ ಮುಂದೆ ಹೋಗಿ ವರ ಕೇಳಿದ್ದು ಇತ್ತು, ನಾನು ಸರಿಯಾಗಿದ್ದೇನಾ ತಪ್ಪಾಗಿದ್ದೀನಾ, ನಾನು ಹೇಗಿರಬೇಕು ಅಂತ ಹೇಳಿ ದೇವ್ರ ಮುಂದೆನೇ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಿದ್ದು. ಸೊ ಇದನ್ನೆಲ್ಲ ಗಮನಿಸಿರುವಂಥ ವೀಕ್ಷಕರಿಗೆ ಚೈತ್ರ ಈ ಆಟದಲ್ಲಿ ಹೇಗಿರ್ತಾರೆ ಅನ್ನೋದು ಇತ್ತು. ಆದ್ರೆ ಏನ್ ಮಾಡ್ತೀರಾ, ಅವರು ಟಾಸ್ಕ್ ಅಂತ ಬಂದ್ರೆ ಮತ್ತೆ ರೆಬಲ್ ಆಗ್ತಾರೆ, ಮತ್ತೆ ಘರ್ಜಿಸ್ತಾರೆ, ವೀಕೆಂಡ್ ಅಂತ ಬಂದ್ರೆ ಮತ್ತೆ ಅವರು ಸಪ್ಪೆ ಆಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಈಗ ಅದರಲ್ಲೂ ಬಿಬಿ ರೆಸ್ಟೋರೆಂಟ್ ಕಾರ್ಯಕ್ರಮ, ಅದರಲ್ಲೂ ಈ ಒಂದು ಟಾಸ್ಕ್ ಅಂತಂದ್ರೆ ಅವರು ತುಂಬಾ ಜೋಶಾಗಿ ಆಡ್ತಾ ಇದ್ದಾರೆ. ನೋಡಿ, ಅವರು ಕಸ್ಟಮರ್ ಆಗಿದ್ದಾರೆ ಏನೋ ಅಥವಾ ಗೆಸ್ಟ್ ಆಗಿದ್ದಾರೆ ಏನೋ, ಇಲ್ಲಿ ಸರ್ವೆಂಟ್ ಆಗಿರುವಂತಹ ರಜತ್ ಅವರು ಅವ್ರಿಗೆ ಏನ್ ಬೇಕು ಬೇಡ ಅನ್ನೋದನ್ನ ಕೇಳಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಸಿಕ್ಕಾಪಟ್ಟೆ ಆರ್ಡರ್ ಮಾಡ್ತಾರೆ ಅನ್ಸುತ್ತೆ, ನನಗೆ ಅದನ್ ಬೇಕು ಇದನ್ ಬೇಕು, ನನಗೆ ಅಷ್ಟು ಬೇಗ ಬೇಕು ಇಷ್ಟು ಬೇಗ ಬೇಕು, ಹಂಗೆ ಹಿಂಗೆ ಅಂತ ಹೇಳಿ ರಜತ್ ಅವ್ರಿಗೆ ಚೈತ್ರ ಕಾಟ್ಲೆ ಕೊಟ್ಟಂಗೆ ಕಾಣಿಸ್ತಾ ಇದೆ. ರಜತ್ ಅವರು ಚೈತ್ರಾಳನ್ನ ನೋಡಿ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾ ಇದ್ರೆ ಆಗ ಚೈತ್ರ ಕಣ್ ಕೆಳಗಿಳಿಸಿ ತಲೆ ತಗ್ಗಿಸಿ ಮಾತಾಡಬೇಕು ಅಂತ ಹೇಳಿ ಅವ್ರಿಗೆ ಆರ್ಡರ್ ಮಾಡಿರುವಂತಹ ಶೈಲಿ ತುಂಬಾ ಚೆನ್ನಾಗಿತ್ತು. ನೋಡೋಣ ಚೈತ್ರ ಮತ್ತೆ ರಜತ್ ಅವರ ಜುಗಲ್ಬಂದಿ ಹೇಗಿತ್ತು. ಮತ್ತೆ ಇಲ್ಲಿ ತ್ರಿವಿಕ್ರಮ್ ಮತ್ತೆ ಮಂಜು ನಡುವೆ ಜಗಳ ಆಗೋ ಸಾಧ್ಯತೆ ಇದ್ದಂಗೆ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ಏನಾದ್ರೂ ಜಗಳ ಆಗುತ್ತಾ ಇವರಿಬ್ಬರ ಮಧ್ಯೆ? ಕಾದ್ ನೋಡೋಣ. ಇನ್ನು ಮೋಕ್ಷಿತಾಳ ಮುಖಕ್ಕೆ ಮಂಜನ ಎಂಜಲು ಬಿದ್ದಿದ್ದು ತುಂಬಾ ಖರಾಬ್ ಆಗಿತ್ತು. ಬಟ್ ನೋಡೋಣ ಮೋಕ್ಷಿತಾ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ಮತ್ತೊಂದ್ ಕಡೆ ಧನರಾಜ್ ಅವರ ಕೈಯಲ್ಲಿದ್ದಂತ ಆ ಗ್ಲಾಸ್ ಅನ್ನ ಮಂಜು ಒಡೆದು ರಂಪಾಟ ಮಾಡಿದಾರಲ್ಲ, ಈ ವಿಷಯವನ್ನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಹೇಗೆ ಹೈಲೈಟ್ ಮಾಡ್ತಾರೆ ಮತ್ತೆ ಅವರಿಗೆ ಹೇಗೆ ಬುದ್ಧಿ ಹೇಳ್ತಾರೆ? ಯಾಕಂತಂದ್ರೆ Bigg boss ಮನೆಯಲ್ಲಿರುವಂತಹ ಪ್ರಾಪರ್ಟಿಗಳನ್ನ ಹಾಳು ಮಾಡುವಂತಹ ಅಧಿಕಾರ ಮತ್ತೆ ರೈಟ್ಸ್ನ ಇಲ್ಲಿ ಸ್ಪರ್ಧಿಗಳಿಗೆ ಕೊಟ್ಟಿಲ್ಲ. ಸೊ ಇವರು ಅದನ್ನ ದುರುಪಯೋಗ ಮಾಡಿಕೊಂಡಿರುವಂತಹ ರೀತಿಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಗೆ ಚಾಟಿ ಬೀಸ್ತಾರೆ ಅನ್ನೋದನ್ನ ನೋಡೋಣ. ಇಲ್ಲಿ ಇನ್ನೊಂದು ವಿಷಯ ಅಂತಂದ್ರೆ, ನೀವು bigg boss ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳನ್ನ ಈ ಒಂದು ಪ್ರೋಮೋದಲ್ಲಿ ನೀವು ನೋಡಿದ್ದೀರಿ. ಆದ್ರೆ ಇಲ್ಲಿ ಹನುಮಂತ ಮಾತ್ರ ಮಿಸ್ಸಿಂಗ್. ಹಾಗಾದ್ರೆ ಹನುಮಂತ ಈ ಒಂದು ಆಟದಲ್ಲಿ ಇಲ್ವಾ? ಹಾಗಾದ್ರೆ ಹನುಮಂತನನ್ನ ಬೇರೆ ಎಲ್ಲಾದ್ರೂ ಕಳಿಸ್ಕೊಟ್ಟಿದ್ದಾರಾ? ಗೊತ್ತಿಲ್ಲ. ಒಟ್ಟಿನಲ್ಲಿ ಹನುಮಂತನನ್ನ ಮಾತ್ರ ಈ ಪ್ರೋಮೋದಲ್ಲಿ ತೋರ್ಸೇ ಇಲ್ಲ. ಹನುಮಂತು ಏನೇ ಮಾತಾಡಿದ್ರು ಕೂಡ ಅದು ತುಂಬಾ ಚೆನ್ನಾಗಿ ಕಾಮಿಡಿಯಾಗಿ ಮೂಡ್ ಬರುತ್ತೆ, ಮತ್ತೆ ಅವರ ಮಾತುಗಳು ಕೂಡ ತುಂಬಾ ಪಂಚಿಂಗ್ ಆಗಿರುತ್ತೆ. ಆದ್ರೂ ಕೂಡ ಹನುಮಂತ ಈ ಒಂದು ಪ್ರೋಮೋದಲ್ಲಿ ಇಲ್ಲ ಅಂತಂದ್ರೆ ಹೇಗೆ? ಪ್ರತಿ ಮಾತಲ್ಲೂ ಕೂಡ ಪ್ರೋಮೋ ಶಾರ್ಟ್ ಇರುವಂತ ಹನುಮಂತನನ್ನ ಈ ಪ್ರೋಮೋದಲ್ಲಿ ಕೈ ಬಿಟ್ಟಿರುವಂತ ಹಿಂದಿರುವ ಉದ್ದೇಶ ಏನು ಕಾದ್ ನೋಡೋಣ ಅಂತ ಹೇಳ್ತಾ, ಒಟ್ಟಿನಲ್ಲಿ ನಿಮಗೇನನ್ನಿಸ್ತು ಹನುಮಂತನನ್ನ ಪ್ರೋಮೋದಲ್ಲಿ ಕೈ ಬಿಟ್ಟಿದ್ದಕ್ಕೆ? ಆ ಕುರಿತಾಗಿ ಕಾಮೆಂಟ್ ಮಾಡಿ. ಜೊತೆಗೆ ಈ ಒಂದು ಪ್ರೋಮೋದ ರಿವ್ಯೂ ಬಗ್ಗೆ ಏನನ್ನಿಸ್ತು ಅನ್ನೋದನ್ನು ಕೂಡ ಹೇಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.